Bagalkote ನಗರದ ನವನಗರದಲ್ಲಿ ಇಂದು ಮಹಾಸಾದ್ವಿ ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತಿಯನ್ನ ಜಿಲ್ಲಾಡಳಿತ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ಭಕ್ತಿ ಶ್ರದ್ಧೆಯಿಂದ ಆಚರಿಸಲಾಯಿತು. ಎನ್ಆರ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ನಗರಸಭೆಯ ಅಧ್ಯಕ್ಷೆ ಸವಿತಾ ಲೆಂಕಣ್ಣನವರ್, ಉಪ ವಿಭಾಗಾಧಿಕಾರಿ ಸಂತೋಷ್ ಜಲಸಾಗರ್, ಆಹಾರ ಇಲಾಖೆಯ ಜಂಟಿ ನಿರ್ದೇಶಕ ಶ್ರೀಶೈಲ್ ಕಂಕಣವಾಡಿ ಸೇರಿದಂತೆ ಹಲವರು ಭಾಗವಹಿಸಿದ್ರು. ಮಲ್ಲಮ್ಮರ ತ್ಯಾಗ, ಧೈರ್ಯ ಮತ್ತು ಶ್ರದ್ಧೆಯ ಜೀವನ ಮೌಲ್ಯಗಳನ್ನ ಸ್ಮರಿಸಿದ್ರು. ಜಿಲ್ಲಾಡಳಿತ ಆವರಣದಲ್ಲಿ ಮಲ್ಲಮ್ಮರ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿ ಮೆರವಣಿಗೆಗೆ ಚಾಲನೆಯನ್ನ ನೀಡಲಾಯಿತು. ವಿವಿಧ ಜಾನಪದ ಕಲಾ ತಂಡಗಳ ಭಾಗವಹಿಸುವಿಕೆಯೊಂದಿಗೆ ನಡೆದ ಈ ಮೆರವಣಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಕೊನೆಗೆ ಅಂಬೇಡ್ಕರ್ ಭವನದಲ್ಲಿ ಮುಕ್ತಾಯವಾಯಿತು. ಸ್ತ್ರೀ ಶಕ್ತಿ, ಧರ್ಮ ಭಾವನೆ ಹಾಗೂ ಸಮಾಜ ಸೇವೆಗೆ ಮಾದರಿಯಾಗಿರುವ ಮಲ್ಲಮ್ಮರ ಆದರ್ಶಗಳನ್ನ ಅನುಸರಿಸುವ ಅನುಸರಿಸುವೆವು ಎಂದಾಗ ಮಾತ್ರ ಜಯಂತಿಯ ಅರ್ಥ ಪೂರ್ಣವಾಗ್ತದೆ ಎಂಬ ಮಾತುಗಳು ಶ್ರೋತೃರಲ್ಲಿ ಚಿಂತನೆಗೆ ಕಾರಣವಾಯಿತು. Bureau report, Chalukya Times, Bagalkote.